Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಚಿಂಗಾರಿ ಹೇಗಾದರೂ ಮಾಡಿ ಕೀರ್ತಿ ಬಗ್ಗೆ ಸತ್ಯ ತಿಳಿದುಕೊಳ್ಳಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾಳೆ. ಹಾಗಾಗಿ ಎಲ್ಲರನ್ನೂ ಉಪಾಯವಾಗಿ ದೇವಸ್ಥಾನಕ್ಕೆ ಸಾಗಾಕ್ತಾಳೆ. ಆಗ ಪ್ರೀತ ಮಾತ್ರ ಮನೆಯಲ್ಲಿ ಉಳ್ಕೊತಾಳೆ. ಇವಳು ಹೇಗಪ್ಪ ಸಾಗಾಕೋದು ಅಂತ ಅಂದ್ಕೊಂಡು ಕಾವೇರಿಗೆ ಫೋನ್ ಮಾಡಿ, ಮೇಡಮ್ ಎಲ್ಲರೂ ಹೋದರು, ಆದರೆ ಸುಪ್ರೀತ ಮಾತ್ರ ಮನೆಯಲ್ಲೇ ಇದ್ದಾರೆ. ಇವರು ಇಲ್ಲಿದ್ದರೆ ನನ್ನ ಕೆಲಸಕ್ಕೆ ತೊಂದರೆ ಆಗುತ್ತೆ, ನನ್ನ ಕೀರ್ತಿ ಬಗ್ಗೆ ಏನೂ ತಿಳಿದುಕೊಳ್ಳೋಕ್ಕಾಗಲ್ಲ ಅಂದಾಗ, ಸರಿ ನಾನು ಅದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಸುಪ್ರೀತನಿಗೆ ಫೋನ್ ಮಾಡಿ, ನೋಡು ನಾನು ಮಾತಾಡಬೇಕು ಕೀರ್ತಿ ಬಗ್ಗೆ ಬಾ ಅಂತ ಹೇಳಿದಾಗ, ಈ ಕಡೆ ಸುಪ್ರೀತ, ಛೇ ಏನು ಗೊತ್ತಾಗಿರ್ಬೇಕು ಈ ಅತ್ತಿಗೆಗೆ, ನನ್ನನ್ನು ಯಾಕೆ ಭೇಟಿ ಆಗಬೇಕು ಅಂತ ಇದ್ದಾರೆ ಇವರು, ಈಗೇನೋ ನಿಜ ಗೊತ್ತಾಗಿರಬೇಕು ಅನಿಸುತ್ತೆ. ಈ ಕಡೆ ಹೇಳೋಣ ಅಂದರೆ ಲಕ್ಷ್ಮಿನೂ ಇಲ್ಲ ಇಲ್ಲಿ ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಆದರೂ ಹೇಗಾದರೂ ಮಾಡಿ ತಿಳ್ಕೊಬೇಕು ಅಂತ ಹೇಳಿ ಜೈಲತ್ರ ಹೋಗ್ತಾರೆ. ಏನದಕ್ಕೆ ನೀವು ಬರೋಕ್ಕೆ ಹೇಳಿದ್ದು ಅಂದಾಗ, ಏನಿಲ್ಲ ನೀನೇ ಹೇಳಬೇಕು ಏನಾಗ್ತಾಯಿದೆ ಏನು ಅಂತ ಹೇಳಿ. ಕೀರ್ತಿ ನಿಜವಾಗ್ಲೂ ಕೀರ್ತಿನಾ ಅಂತ ಕೇಳಿ, ಅಯ್ಯೋ ಅದಕ್ಕೆ ಏನು ಹೇಳ್ತಾ ಇದ್ದೀರಾ ನೀವು, ಅಯ್ಯೋ ಅವಳು ಕೀರ್ತಿನೇ ಬೇರೆ ಆಗಿರೋಕ್ಕೆ ಯಾರು ಸಾಧ್ಯ, ಹೌದಾ, ಹಾಗಾದರೆ ಈ ಮೈಕು ರೂಮಲ್ಲಿ ನೀವೆಲ್ಲ ಮಾಡಿ ಸೆಟಪ್ಪು ಏನು, ಲಕ್ಷ್ಮಿನೇ ಎಲ್ಲೋ ನಾಟಕ ಆಡ್ತಾ ಇದ್ದಾಳೆ ಹೇಳಿ ಅಂತ ಹೇಳಿ ನಂಗೆ ಅನಿಸ್ತಾ ಇದೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ ಸುಪ್ರೀತನ ಹತ್ರ. ಈ ಕಡೆ ಚಿಂಗಾರಿ ಮನೆಯೆಲ್ಲ ಹುಡುಕ್ತಾಳೆ, ಏನೂ ಸಿಗಲ್ಲ. ಹೇಗಾದರೂ ಮಾಡಿ ಕಾರುಣ್ಯನ ಮನೆಗೆ ಹೋಗಿ ಕೀರ್ತಿನ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಕಾರುಣ್ಯನ ಹತ್ರ ಹೋಗ್ತಾಳೆ, ಅವ್ರ ಮನೆಗೆ ಹೋಗ್ತಾಳೆ. ಕೀರ್ತಿ ಅಲ್ಲಿರ್ತಾಳೆ. ಏ ಕೀರ್ತಿ ಅಂತ ಹೇಳಿ ಮಾತಾಡ್ಸ್ವೆ, ನೀನು ಯಾರೋ ಏನೋ ನಂಗೆ ಗೊತ್ತಿಲ್ಲ, ಹೋಗಿ ನೀನು ಸುಮ್ಮನೆ ಅಂತ ಹೇಳಿ ವಿಚಿತ್ರವಾಗಿ ಆಡ್ತಾ ಇರ್ತಾಳೆ. ಅದನ್ನೆಲ್ಲ ಚಿಂಗಾರಿ ಅವಳಿಗೆ ಗೊತ್ತಾಗ್ದಿರ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ಕೊತಾ ಇರ್ತಾಳೆ. ಆಮೇಲೆ ಈ ಕಡೆ ನೋಡಿದ್ರೆ ಲಕ್ಷ್ಮಿ ನನಗೆ ಹೇಳ್ದೆ ಹೋಗಿದ್ದಾಳೆ ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಆಮೇಲೆ ಬಂದು ಚಿಂಗಾರಿ ಬಂದು ಜೈಲಿಗೆ ಬರ್ತಾಳೆ. ಈ ಕಡೆ ಸುಪ್ರೀತ ವಾಪಸ್ ಮನೆಗೆ ಹೋದ್ಮೇಲೆ ಚಿಂಗಾರಿ ಮೊಬೈಲಲ್ಲಿರೋ ಫೋಟೋ ಎಲ್ಲ ತೋರಿಸಿದಾಗ, ಇವಳು ನಿಜವಾಗ್ಲೂ ಕೀರ್ತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಕೀರ್ತಿ ಈ ರೀತಿ ಎಲ್ಲ ಮಾಡೋದೇ ಇಲ್ಲ, ಈ ಲಕ್ಷ್ಮಿನೇ ಏನೋ ಇವಳನ್ನ ಕರ್ಕೊಂಬಂದು ನನ್ನ ಜೈಲಲ್ಲೇ ಕುಳಿಬೇಕು ಅಂತ ಹೇಳಿ ನಾಟಕ ಆಡ್ತಾ ಇದ್ದಾಳೆ ಅನ್ನೋ ವಿಷಯ ಕಾವೇರಿಗೆ ಗೊತ್ತಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಕಾವೇರಿ ಅಲ್ಲಿಂದ ಹೇಗೆ ತಪ್ಪಿಸ್ಕೊತಾಳೆ ಅಂತ ಹೇಳಿ ನೋಡಬೇಕು. ಹಾಗೆ ನಿಜವಾಗ್ಲೂ ಬಂದಿರೋದು ಕೀರ್ತಿನ, ಅವಳಿಗೆ ಹಳೆ ನೆನಪು ಹೋಗಿದ್ರೆ ಮತ್ತೆ ಹಳೇದೆಲ್ಲ ನೆನಪಾದರೆ ಅವಳು ವೈಷ್ಣವನ್ನ ಬಿಡ್ತಾಳ? ಈಗಲೇ ಅವಳಿಗೆ ವೈಷ್ಣವನ್ನು ಈ ಕಡೆ ಬಿಟ್ಟಿರೋಕ್ಕಾಗಲ್ಲ, ಲಕ್ಷ್ಮಿನೂ ಬಿಟ್ಟಿರೋಕ್ಕಾಗಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದಾಳೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಕತೆ ಹೇಗೆ ಬದಲಾಗತ್ತೆ? ಈ ಕಡೆ ಈಗ ವೈಷ್ಣವ್ ನೋಡಿದ್ರೆ ಲಕ್ಷ್ಮಿನ ಇಷ್ಟಪಡೋಕ್ಕೆ ಶುರುವಾಗಿದ್ದಾನೆ. ಕೀರ್ತಿ ಏನು ಮಾಡ್ತಾಳೆ, ಲಕ್ಷ್ಮಿನೂ ಕೀರ್ತಿ ಪರಿಸ್ಥಿತಿ ನೋಡಿ ಏನು ಮಾಡ್ಬೋದು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.